ಪಂಪಾಪತಿ ಅಂತೇಳಿ ಬಳ್ಳಾರಿ ಕಂಪ್ಲಿ ಭಾಗದಿಂದ ಕೆ ಪಿ ಸಿ ಸಿ ಸದಸ್ಯರಾಗಿ ಎಲೆಕ್ಟ್ ಆಗಿ ಆರನೇ ಸಲ. ಸಾರ್ ನಾನು ಸಾವಿರದ ಒಂಬೈನೂರ ಅರವತ್ತೇಳರಿಂದಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನನಗೆ ಇನ್ನೂ ಹನ್ನೆರಡು ವಯಸ್ಸು ಆವಾಗಿದ್ದು ಇಲ್ಲ, ಕೊಟ್ಟಿಲ್ಲ. ಕಾರಣ ಇಷ್ಟೇ, ಇಲ್ಲಿ ಏನಾಗಿದೆ ಅಂದರೆ ಈ ಸೌರವ್ಯೂಹದ ಒಂದು ಸೂತ್ರ ಇದೆಯಲ್ಲ, ಆ ಗ್ರಹಗಳ ಸುತ್ತ, ಈ ಸೂರ್ಯನ ಸುತ್ತ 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 ಸುತ್ತತಕ್ಕಂಥ ಗ್ರಹಗಳಿಗೆ ಮಾತ್ರ ಪೂಜೆ ಸಲ್ತದೆ. ಅವಕ್ಕೆ ಅವು ಸುತ್ತೋದು ಅವ್ರು ಪ್ರಕಾಶಮಾನವಾಗಿರ್ಲಿಕ್ಕ, ಅವರವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡ್ದಂಗೆ ಪರಿಚಯ ಇಲ್ಲದಂಥವ್ರು, ಕೇವಲ ಲೀಡರ್ ಮುಂದೆ ಇರತಕ್ಕಂಥವ್ರಿಗೆ ಮಾತ್ರ ಆದ್ಯತೆ ಆಗ್ತಾ ಇರೋದು ಗ್ರಹಚಾರ. ನಮಗೆ ಕಾಂಗ್ರೆಸ್ ಪಕ್ಷಕ್ಕಾಗಿ ನಾವು ಅವತ್ತಿನಿಂದ ಇವತ್ತಿನವರೆಗೆ ಕೆಲಸ ಮಾಡಿದ್ವಿ. ಎಲ್ಲರಿಗೂ ಕೂಡ ನಮ್ಮ ಹಣ, ಆಯುಷ್ಯ ಎರಡು ವ್ಯಯಿಸಿ ಕೆಲಸ ಮಾಡಿದ್ವಿ. ಆಮೇಲೆ ಎಂಬತ್ತಾರರಲ್ಲಿ ನನಗೆ ಜಿಲ್ಲಾ ಪರಿಷತ್ ಟಿಕೆಟ್ ಕೊಟ್ಟಿದ್ರು ನನ್ನ ಹೆಂಡತಿಗೆ ಬಸವರಾಜೇಶ್ವರಿ ಅವರು. ಆಗ ನಾನು ರವಿ ಬೆಳಗೆರೆ ಅವರು ಸ್ನೇಹಿತರಾಗಿದ್ವಿ, ನಾವು ಭಾಳ ಜೊತೆಗಿದ್ವಿ, ಪೇಪರ್ ಮಾಡ್ತಾ ಇದ್ವಿ. ಬಳ್ಳಾರಿ ಪತ್ರಿಕೆ ಕ್ರೈಮ್ ಸಮಾಚಾರ ಅಂತೇಳಿ ಎಂಬತ್ತೈದರಲ್ಲಿ ಆರಂಭ ಮಾಡಿದ್ವಿ. ಆಮೇಲೆ ಅವನು ಬಳ್ಳಾರಿ ಬಂದ, ಇದು ಬೆಂಗಳೂರಿಗೆ ಬಂದ, ಅಲ್ಲಿ ಬೆಂಗಳೂರು ಮಾಡಿದ್ವಿ. ಆವತ್ತು ನನಗೆ ಮಕ್ಕಳು ಆಗಿದ್ದಿಲ್ಲ, ಐದು ಮಕ್ಕಳು ತೀರ್ಕೊಂಡಿದ್ವು. ಆರನೇ ಮಗುಗೆ ಅವರು ಅವ್ರ ಮಿಸಸ್ ಅವರೇ ನಮ್ಮ ಆಸ್ಪತ್ರೆ ಕೆಲಸ ಮಾಡಿದ್ರು ಇತ್ತು, ನಮಗೆ ಡೆಲಿವರಿ ಆಯಿತು. ಆ ಮಗ ರಾಜೀವ್ ಗಾಂಧಿ ಅಂತ ಹೆಸರಿಟ್ಟಿವಿ. ಎರಡನೇ ಮಗ ಸಂಜಯ್ ಗಾಂಧಿ ಬರ್ತಾನೆ ಹುಟ್ಟಿದ, ಸಂಜಯ್ ಗಾಂಧಿ ಅಂತ ಇಟ್ಟಿದ್ವಿ. Is now professor. ಅವರು ಇಂಜಿನಿಯರ್ ರಾಜೀವ್ ಗಾಂಧಿ. ಅವ್ರ ಮಕ್ಕಳಾದ್ರೂ ಕೂಡ ನಾವು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇಂದಿರಾ ಗಾಂಧಿ, ಮನೆಗೆ ಕೂಡ ಗಾಂಧಿ ನಿವಾಸ ಅಂತ ಇಟ್ಕೊಂಡು ಇಲ್ಲಿವರೆಗೆ ನನಗೆ ಎರಡು ಸಾವಿರದ ನಾಲ್ಕರಲ್ಲಿ ಎಂ ಪಿ, ಎರಡು ಸಾವಿರದಲ್ಲಿ ಎಂ ಪಿ ಟಿಕೆಟ್ ಪ್ರಪೋಸಲ್ ಆಗಿತ್ತು. ಇಲ್ಲಿ ಬಂದು ಎಸ್ ಎಂ ಕೃಷ್ಣ ಅವ್ರು ಕೊಟ್ಟರು. ಎಸ್ ಎಂ ಕೃಷ್ಣ ಅವ್ರು ಹೇಳಿದ್ರು ನನಗೆ ಬಂದು ಲಿಂಗಾಯತರು ಓಟ್ ಹಾಕಿಲ್ಲ, ಅದಕ್ಕೆ ಒಬ್ಬ ಲಿಂಗಾಯತರಿಗೆ ಕೊಡೋಣ ಅಂತಂದೇಳಿ ಕೋಳೂರು ಕೋಳೂರು ಬಸವನಗೌಡ ಎಂಬವರಿಗೆ ಕೊಡಿಸಿದ್ರು. ಆಗ ಮಂತ್ರಿ ಆಗಿದ್ದಂತ ಅಲ್ಲಂ ವೀರಭದ್ರಪ್ಪನವರು ಅವರು. ಆ ಕೋಳೂರು ಬಸವನಗೌಡರು ಅಲ್ಲಿಯವರೆಗೆ ಜಿನ ಜೀವಮಾನದಲ್ಲಿ ಕಾಂಗ್ರೆಸ್ ಓಟ್ ಕೂಡ ಹಾಕಿದ್ದಿಲ್ಲ ಅವರು. ಅಂಥವ್ರಿಗೆ ಎಂ ಪಿ ಟಿಕೆಟ್ ಏಕಾಏಕಿ ಕೊಟ್ಟರು. ನಾವು ಜೀವನ ಎಲ್ಲ ಕಾಂಗ್ರೆಸ್ಗೆ ಮನ್ ಮಾಡಿದ್ವಿ. ಇವತ್ತಿಗೂ ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವುದೇ ಇನ್ಫಾರ್ಮೇಶನ್ ತಗೊಳ್ರಿ ಅಥವಾ ಬಳ್ಳಾರಿ ಜಿಲ್ಲೆಯವ್ರು ಯಾರನ್ನ ಬರಲಿ, ಎಲ್ಲರೂ ಫೀಲ್ ಮಾಡ್ತಾರೆ, ಪಂಪಪತಿ ಇಲ್ಲಿವರೆಗೂ ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ Sriramulu Janardhan Reddy M L A ticket ದುಡ್ಡೆಲ್ಲ ಕೊಡ್ತೀವಿ ಬಾರಪ್ಪ ಅಂತ ಕರೆದ್ರು ಕೂಡ ನಾವು ಹೋಗ್ಲಿಲ್ಲ ಪಕ್ಷ ಅಂತೇಳಿ. ನಮ್ಮ ಒಂದೆಲ್ಲ ನಮ್ಮ ಓಡಾಡ್ದವ್ರು ಅವರು. ಹಣ ನೀವು ಮೊದಲು ನಾವು ಸೀನಿಯರ್ ಇರ್ತೀವಿ, ಎಷ್ಟು ಮಾಡಿದ್ರೆ ಮಾಡೋದು, ಯಾವ ಮಾಡೋದು, ಯಾವ ಬೋರ್ಡ್ ಚೇರ್ಮನ್ ಮಾಡಿದ್ರೆ ಸುಡುಗಾಡು ಮಾಡಲಿಲ್ಲ, ಬರೀ ಅವ್ರವ್ರ ಪಕ್ಕಿ ಈ ಥರ ಮಾಡಿದ್ರೆ. ಅದಕ್ಕೆ ನಾನು ಇದರಲ್ಲಿ ಪತ್ರಿಕೆಯಲ್ಲಿ ಬರ್ತಿದ್ದೀನಿ, ನಿಮಗೆ ಮನೆ ದಯವಿಟ್ಟು ಪರಿಗಣಿಸ್ರಿ. ನನಗೆ ಒಬ್ಬ ಅವಿಭಕ್ತ ಕುಟುಂಬದ ಹಿರಿಯ ಯಜಮಾನರಂತೆ ಕೆಲಸ ಮಾಡ್ರಪ್ಪ. ಬರೀ ನಿಮ್ಮ ನಿಮ್ಮ ಅವಿಭಕ್ತ ಕುಟುಂಬದಲ್ಲಿ ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವರ ಮೊಮ್ಮಕ್ಕಳಿಗೆ ಮಾಡೋದಿಲ್ಲ. ಅವಿಭಕ್ತ ಕುಟುಂಬದ ಯಜಮಾನ ಎಲ್ಲರಿಗೂ ಮಾಡ್ತಾನೆ. ಮೇಲಾಗಿ ನನಗೆ ಅರ್ಹತೆ ಇಲ್ಲ, ಎಂ ಎ ಓದಿದ್ದೀನಿ ನಾನು. ಕಾಂಗ್ರೆಸ್ ಬಿಟ್ಟು ಬೇರೆ ಎಂದೂ ವಿರೋಧ ಮಾಡಿಲ್ಲ ನನ್ನ ಜೀವಮಾನದಲ್ಲಿ. ನನಗೆ ವಿಷ ಇಟ್ಟವರು ಕೂಡ ನಾನು ಕಾಂಗ್ರೆಸ್ಸೇ ಮಾಡಿದ್ದೀನಿ. ಈ ಥರ ಮಾಡಿದ್ರೆ ಹೆಂಗೆ? ಸೋನಿಯಾ ಗಾಂಧಿ ಅವರು ಇಡೀ ಭಾರತದಲ್ಲಿ ಸುರಕ್ಷಿತ ಕ್ಷೇತ್ರ ಅಂತಂದ್ರೆ ಅವರಿಗೆ ರಾಜಕೀಯ ತೊಂದರೆ ಇತ್ತು ಅವಾಗ ಪಕ್ಷಕ್ಕೆ. ಅದಕ್ಕಾಗಿ ಅವರು ಬಳ್ಳಾರಿ ಕ್ಷೇತ್ರಕ್ಕೆ ಬಂದು ನಿಂತ್ಕೊಂಡ್ರು. ಅವತ್ತು ವಿರೋಧ ಮಾಡಿದಂತ, ಅವ್ರಿಗೆ ವಿರೋಧ ಮಾಡಿ ಅವರ ಸೋಲಿನಲ್ಲಿ ಸಂಭ್ರಮ ಕಾಣ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳಲ್ಲಿ ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಇಪ್ಪ ಇಪ್ಪತ್ಮೂರರಲ್ಲಿ. ನಾವೇನು ಕರ್ಮ ಮಾಡಿದ್ವಿ? ಬಂದವರಿಗೆಲ್ಲ ಮಾಡ್ತೀವಿ, ಪ್ರೆಸ್ ಮೀಟ್ ನಾವೇ ಮಾಡೋದು, ಪಕ್ಷ ಪಾರ್ಟಿನ ಸ ಡಿಫೆಂಡ್ ಮಾಡೋದು ನಾನೇ. ಅದಕ್ಕಾಗಿ ನಾವೊಂದು ಪತ್ರಿಕೆಗೆಲ್ಲ ಒಂದು ಹಾಲ್ ಕಟ್ಟಿಸಿದ್ದೀನಿ ಬಳ್ಳಾರಿಯಲ್ಲಿ. ಅಲ್ಲಿ ಎಲ್ಲರೂ ಪ್ರೆಸ್ ಮೀಟ್ ಮಾಡ್ತಾರೆ, ಬೇರೆ ಬೇರೆ ಕೆಲಸಗಳು ಮಾಡ್ತಾರೆ. ಯಾರ್ಯಾರು ಸೋನಿಯಾ ಗಾಂಧಿ ಎಲೆಕ್ಷನ್ ಒಳಗೆ ವಿರೋಧ ಮಾಡಿದ್ದಾರೆ ಅವರೆಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ. ನಾವೇನು ಕರ್ಮ ಮಾಡಿದ್ವಪ್ಪ? ನಮ್ಮ ಜೀವಮಾನದಲ್ಲಿ ನಮ್ಮ ವಂಶದಲ್ಲಿ ಯಾರು ಕೂಡ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆಗಿಲ್ಲ. ಆದ್ರೆ ನಾನು ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ. ಉಗ್ರಪ್ಪನವ್ರನ್ನ ಕರ್ಕೊಂಡೋಗಿ ಯಾವುದೋ ಒಂದು ವೀಕ್ ಕ್ಯಾಂಡಿಡೇಟ್ ಕಮಿಟೆಡ್ ಕಾಮೆಂಟ್ಗೆ ಮಾಡಿದ್ರೆ ನಾನು ಉಗ್ರಪ್ಪನವ್ರನ್ನ ಕರ್ಕೊಂಡೋಗಿ ಬಳ್ಳಾರಿಗೆ ಹೋಗಿ ಕರ್ಕೊಂಡು ಒಳ್ಳೆ ಕ್ಯಾಂಡಿಡೇಟ್ ಕೊಡ್ರಿ ಅಂತ ಹೇಳಿ ಕೊಡಿಸಿದ್ವಿ. ಇವತ್ತು ಯಾರಿಲ್ಲ. ಎಮ್ ಎಲ್ ಎ ಟಿಕೆಟ್ಗಳು ಕೊಡಿಸಿ ಕೊಟ್ಟಿದ್ದು ನಾನು. ಆಮೇಲೆ ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಬಳ್ಳಾರಿ ಕಾರ್ಪೊರೇಷನ್ ಟಿಕೆಟ್ಗಳು ಕೊಡುವ ಹೊತ್ತಿಗೆ ನಂದೇ ಮುಖ್ಯ ಪಾತ್ರ ಇರ್ತದೆ. ನಾವು ನೋಡಿ ಕೊಡ್ತೀವಿ. ಪಕ್ಷದಲ್ಲಿ ಸೀನಿಯಾರಿಟಿ ಇರಲಿ, ಸಿನ್ಸಿಯಾರಿಟಿ ಇರಬೇಕು, ಅವ್ರ ಸಾಧನೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು. ಸಾಮಾಜಿಕ ನ್ಯಾಯ ಅಂದರೆ ಬರೀ ಯಾವನ ಕಳ್ಳಗೆ ಸುಳ್ಳಿಗೆ ದಲಾಲ್ ಮಾಡೋನು ಕೊಡೋದಲ್ಲ. ಯಾರು ಆಯಾ ಸಮಾಜಗಳಲ್ಲಿ ಯಾರು ಎಬಿಲಿಟಿ ಇರ್ತದೆ, ಯಾರಿಗೆ ಅರ್ಹತೆ ಇರ್ತದೆ, ಯಾರು ಸಾಧನೆ ಮಾಡಿದ್ದಾರೆ, ಆಮೇಲೆ ಕಮಿಟ್ಮೆಂಟ್, ಪಾರ್ಟಿ ಕಮಿಟ್ಮೆಂಟ್ ಇರ್ತದೆ, ಅವ್ರು ನೋಡಿ ಕೊಡಬೇಕು. ಅವ್ರಿಗೆ ಅನ್ಯಾಯ ಆಗಬಾರ್ದು. ಅದು ಸಾಮಾಜಿಕ ನ್ಯಾಯ. ಈಗಲೂ ಕೂಡ ನಾನೆಲ್ಲ ಹೈಕಮಾಂಡರ್ ಖರ್ಗೆ ಅವರಿಗೂ, ಡಿ ಕೆ ಶಿವಕುಮಾರ್ ಅವರಿಗೂ, ಅವ್ರ ಸಿದ್ದರಾಮಯ್ಯ ಅವರಿಗೂ ನಾನು ಮನವಿ ಮಾಡೋದಿಷ್ಟೇ, ನಾನು ಆಪಾದನೆ ಮಾಡಲ್ಲ. ನಾನು ಬಾಯಿ ಬಿಚ್ಚಿದ್ರೆ ಗೊತ್ತಾಗದೆ ಹೆಂಗೆ ಅಡಗಕುಂಟೆ ಅಮ್ಮ ಕೂಡ ಬಿಡುದು ಅಂತ ಹೇಳ್ತಾರೆ ತೆಲುಗುನಾಗೆ. ನಾನು ಹೇಳೋದಿಷ್ಟೇ, ನನಗಿಂತಲೂ ಪಕ್ಷಕ್ಕೆ ಜಾಸ್ತಿ ಯಾರಾದರೂ ದುಡ್ದಿದ್ರೆ ಎಜುಕೇಶನ್ ಅಲ್ಲಿ ಯಾವುದೇ ಕ್ವಾಲಿಫಿಕೇಶನ್, ಸಮಾಜ ಸೇವೆಯಲ್ಲಿ ನಾನು ದೇವರಾಜ ಅರಸು ವೇದಿಕೆ ಕಟ್ಟಿ ಕರ್ನಾಟಕ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಅಹಿಂದಕ್ಕೆ ಬೀಜ ಕೊಟ್ಟರು ನಾವು. ನಾವು ಮೊದಲು ಮಾಡಿದ್ದ ಅಹಿಂದನ ಅಹಿಂದ ಮಾಡಿದ್ದಲ್ಲ ನಾನು ದೇವರಾಜ ಅರಸು ವೇದಿಕೆ ಅಂತೇಳಿ ಆ ಪುಣ್ಯಾತ್ಮ ಹೆಸರಿಟ್ಕೊಂಡು ಪಾದಯಾತ್ರೆಗಳೆಲ್ಲ ಮಾಡಿ ಮಹಿಳಾ ಮೀಸಲಾತಿ ಬರಲಿ, ಎಲ್ಲರಿಗೂ ಕೂಡ ಅವರ ಬಗ್ಗೆ ಪ್ರಚಾರ ಆಗಲಿ ಅಂತೇಳಿ ಮಾಡಿದವರು ನಾವು. ಇವು ಎಲ್ಲರೂ ನೋಡಿದವ್ರು ಗೊತ್ತಿದ್ದವ್ರು ಹಿಂಗೆ ಮಾಡಿದ್ರೆ ನಾವೇನ್ ಮಾಡಬೇಕು? ಈಗಾಗಲೇ ಕಮಿಟ್ಮೆಂಟ್ ಆಗಿಬಿಟ್ಟಿವಿ ಅಂತಂದ್ರೆ ಕಮಿಟ್ಮೆಂಟ್ ಯಾ ಏನ್ರಿ ಕಮಿಟ್ಮೆಂಟ್ ಅಂದ್ರೆ ಏನಿದೆ? ಈಗ ನೀವು ನಿಮ್ಮ ಲಿಸ್ಟ್ನಲ್ಲಿರೋರಾಗಲಿ, ನೀವು ಇಲ್ಲಿವರೆಗೆ ಮಾಡಿರೋರಾಗಲಿ, ನನಗಿಂತಲೂ ಕ್ವಾಲಿಫಿಕೇಶನ್ ಯಾವಾಗಾದ್ರೂ ಒಂದರಲ್ಲಿ ಹೈಯೆಸ್ಟ್ ಇದ್ರೆ, ಅವ್ರ ಸಾಧನೆ ಇದ್ರೆ, ಪಕ್ಷದ ಕಮಿಟ್ಮೆಂಟ್ ಇದ್ರೆ ಕೊಟ್ಬಿಡಿ ಸ್ವಾಮಿ. ನನಗೆ ಒಂದು ಒಂದು ಯಾವುದೇ ಒಂದು ವಿಚಾರದಲ್ಲಿ ಕಮ್ಮಿ ಇದ್ರೆ ಕೂಡ ಕೊಡಬೇಡಿ, ಪ್ಲೀಸ್ ಕೊಡಬೇಡಿ. ಅದ್ರ ಬಿಟ್ಟು ಯಾವುದೋ ಒಂದು ಬೋರ್ಡ್ ಕೊಡ್ತೀನಿ, ಬೋರ್ಡ್ ಇಲ್ಲಿವರೆಗೆ ಏನು ಕೊಟ್ಟಿಲ್ಲ. ನಾನು ಒಂದ್ಸಲ ಈ ನಿಮ್ಮ ಇನ್ಫಾರ್ಮೇಶನ್ಗೆ ಹೇಳ್ತೀನಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೇಕಂತ ಯಾರೇ ಆರು ಮಂದಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆದ್ರೂ ಈ ಮೂಲಕ ಎಲ್ಲರನ್ನು ಕೇಳ್ಕೊಂತೀನಿ, ದಯವಿಟ್ಟು ನೀವು ಕೂಡ ನನಗೆ ಸಹಾಯ ಮಾಡಬೇಕು. ನಾನು ಮಾಜಿ ಪತ್ರಕರ್ತ ಆಗಿದ್ದೀನಿ, ಇದಕ್ಕೆ ನೆಚ್ಚಿ ಏನು ಹೇಳಾರೆ. ನಮಸ್ಕಾರ.
ಇಲ್ಲ, ಇಟ್ಟಿ ಬಿಟ್ಟಿದ್ದೀನಿ.
ಹಿಂದೆ ಬಾರ ನೀನು. ಶುರು ಮಾಡಿ.
ನಮಸ್ಕಾರ ಸರ್, ನಾನು ಕಲ್ಲುಕಂಬ ಪಂಪಾಪತಿ ಅಂತೇಳಿ ಬಳ್ಳಾರಿಯಿಂದ ಬಂದಿದ್ದೀನಿ. ಬಳ್ಳಾರಿ ಜಿಲ್ಲೆ ಮತ್ತು ಅಖಂಡ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಅತ್ಯಂತ ಹಿರಿಯನಾದ, ಅತ್ಯಂತ ಸೇವೆಯನ್ನು ಮಾಡಿರ್ತಕ್ಕಂಥ, ಯಾವುದೇ ಪಕ್ಷಕ್ಕೆ ಹೋಗದಂಗೆ ಕಾಂಗ್ರೆಸ್ಸಿಗಾಗಿ ಮುಡುಪಾಗಿದ್ದಂಥ ನನ್ನ ಇಡೀ ಕುಟುಂಬ, ನನ್ನ ಮಕ್ಕಳಿಗೆಲ್ಲ ಹೆಸರಿಟ್ಟಿದ್ದೀನಿ. ಇಷ್ಟು ವರ್ಷ ಸೇವಿಸ್ ಮಾಡಿದ್ದೀನಿ. ಕಾಂಗ್ರೆಸ್ ಕಚೇರಿ ಬಳ್ಳಾರಿಯಲ್ಲಿ ಇಲ್ಲದಾಗೆ ನಾನು ಕಚೇರಿ ಮಾಡಿ ಹದಿನಾರು ವರ್ಷ ಆಯಿತು. ಪುಕ್ಕಟೆ ಎಲ್ಲರಿಗೂ ಕೊಡ್ತೀನಿ, ಪತ್ರಕರ್ತರಿಗೂ ಕಲಾವಿದರಿಗೂ ಎಲ್ಲರಿಗೂ ಕೊಟ್ಟು ಮಾಡ್ತಿದ್ದೀನಿ. ಅಲ್ಲಿಗೆ ಎಲ್ಲರೂ ಕೂಡ ಸಿದ್ದರಾಮಯ್ಯನವರು, ಮೊಯ್ಲಿಯವರು, ಪರಮೇಶ್ವರು ಎಲ್ಲರೂ ಬಂದು ನೋಡಿದ್ದಾರೆ. ನಾನು twenty four into Congress Congress ಬಿಟ್ಟರೆ ನಾನು ಇನ್ನೇನು ಮಾಡಿಲ್ಲ, ಮಾಡೋದೂ ಇಲ್ಲ. ಹಾಗೆ ಕೆಲಸ ಮಾಡಿದ್ದೀನಿ. ಅನೇಕ ಸಲ ನನಗೆ ಹತ್ತಾರು ಸಲ ಆ ಕಾಂಗ್ರೆಸ್ ಆಫೀಸ್ ನುಂಗಿದವರು, ಆ ಕಾಂಗ್ರೆಸ್ ನಿವೇಶನ ನುಂಗಿದವರು ನನಗೆ ಅಡ್ಡ ಬರ್ತಾನೆ ಇದ್ದಾರೆ. ಹತ್ತಾರು ಅವಕಾಶ ಹೋಗಿದ್ದಾವೆ. ಈಗ ವಯಸ್ಸಾಗಿದೆ, ನನ್ನ ಮಕ್ಕಳು ಮೊಮ್ಮಕ್ಕಳು ಕೂಡ ದೊಡ್ಡವರಾಗ್ತಾ ಬಂದಿದ್ದಾರೆ. ದಯವಿಟ್ಟು ಈ ಕಟ್ಟ ಕಡೆಗೆ ಅಂತ ತಿಳ್ಕೊಂಡು ಆರ ಅರ್ಹತೆ ಆಧಾರದ ಮೇಲೆ, ಸೀನಿಯಾರಿಟಿ ಆಧಾರದ ಮೇಲೆ, ಆ ಸಾಧನೆ ಆಧಾರದ ಮೇಲೆ, ಪಕ್ಷ ನಿಷ್ಠೆ ಆಧಾರದ ಮೇಲೆ ದಯವಿಟ್ಟು ನನಗೆ ಇದೊಂದು ಈ ಸಲ ಕೊಡಬೇಕು. ವಯಸ್ಸಾದ ಮೇಲೆ ಯಾರಿಗೆ ಕೊಡ್ತೀರಿ? ನನಗೆ ಬೇರೆ ಬೋರ್ಡ್ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ದೇವ್ರ ಹಣೆ ಬೇಡ, ನೀವೇ ಇಟ್ಕೊಳ್ರಿ. ನಮ್ಮ ವಂಶದಲ್ಲಿ ನಾವು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಆಗದಿದ್ರು ಕೂಡ ನಾನು ಇಡೀ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದ್ದೀನಿ. ಎಲ್ಲರ ಆಶೀರ್ವಾದ ಇದೆ, ಎಲ್ಲರೂ ಪೇಚಾಡ್ತಾರೆ. ಅದನ್ನು ಪರಿಗಣಿಸಿ, ನನ್ನ ಸೇವೆಯನ್ನು ಮತ್ತು ಅರ್ಹತೆಯನ್ನು, ನಿಷ್ಠೆಯನ್ನು ಪರಿಗಣಿಸಿ ದಯವಿಟ್ಟು ನನಗೆ ಎಮ್ ಎಲ್ ಸಿ ಮಾಡಬೇಕಂತಂದೇಳಿ ಕೇಳ್ಕೊಳ್ತೀನಿ. ಯಾವುದಕ್ಕೆ ನೆಪ ಹೇಳಬೇಡ್ರಿ, ನನಗೆ ಯಾವುದೋ ಒಂದು ಸಮಾಧಾನ ಬಹುಮಾನಗಳು ಕೊಡಬೇಡ್ರಿ. ಕೊಟ್ಟರು ಕೂಡ ಮಾಡಿ ನಾಳೆ ತೊಗೊಳ್ಳಿಲ್ಲ ಅಂತಂದೇಳಿ ನನಗೆ ಬೇಜಾರು ಮಾಡ್ಕೊಬೇಡ್ರಿ ಅಂತೇಳಿ ಕೈ ಮುಗಿದು ಕೇಳ್ಕೊಳ್ತೀನಿ.
Thank.